ಮಂಜಿನ ನಗರಿ ಮಡಿಕೇರಿಯಲ್ಲಿ ಆನೆಯ ರೌದ್ರಾವತಾರ. ಆನೆ ಮುಂದೆ ಪುಂಡಾಟ ಮಾಡಿದ ಯುವಕನ ಸ್ಥಿತಿ ಏನಾಯಿತು ಗೊತ್ತಾ? ಇದೇ ಇವತ್ತಿನ ಕೊಡಗು ಸ್ಪೆಷಲ್ ಭಲೆ ಭೀಮಾ. ಆನೆ ನಡೆದದ್ದೇ ದಾರಿ ಅಂತೀವಿ, ಆದರೆ ಇಲ್ಲೊಬ್ಬ ಯುವಕ ಆನೆ ಮುಂದೆ ಪುಂಡಾಟ ಆಡಲು ಹೋಗಿ ಬದುಕುದ್ನಲ್ಲ ಬಡಪಾಯಿ ಎಂದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕೊಡಗಿನ ಮತ್ತಿನಗೋಡಿ ರಸ್ತೆ ಪಕ್ಕದಲ್ಲೇ ಆನೆ ಶಿಬಿರದಲ್ಲಿದ್ದ ಭೀಮ ಹೆಸರಿನ ಆನೆಯೊಂದು ಸೊಪ್ಪು ಸೊದೆ ತಿನ್ನುತ್ತಾ ನಿಂತಿತ್ತು. ಇನ್ನು ಇದೇ ಸಮಯದಲ್ಲಿ ಬೈಕ್ನಲ್ಲಿ ಅತ್ತ ಹೋಗುತ್ತಿದ್ದ ಯುವಕ ಹತ್ತಿರದಿಂದ ಆನೆ ಫೋಟೋ ತೆಗೆಯಲು ಮುಂದಾಗಿದ್ದಾನೆ. ಬಹುಶಃ ಮೊಬೈಲ್ ಫೋನ್ನಿಂದ ಫ್ಲ್ಯಾಶ್ ಆನ್ ಆಗಿತ್ತು ಅನ್ಸುತ್ತೆ. ಬೈಕ್ ಸವಾರನನ್ನ ನೋಡಿದ ಆನೆ ಆಕ್ರೋಶಗೊಂಡು ಅಟ್ಯಾಕ್ ಮಾಡಿದೆ. ಸದ್ಯ ಯುವಕ ತಪ್ಪಿಸಿಕೊಂಡು ಪೇರಿ ಕಿತ್ತು ಅದೃಷ್ಟವಶಾತ್ ಪ್ರಾಣ ಉಳಿಸಿಕೊಂಡಿದ್ದಾನೆ. ಆದರೆ ಆನೆ ಮಾತ್ರ ಬೈಕನ್ನ ತುಳಿದು ಒಸಕಿ ಹಾಕಿದೆ. ಆನೆಯ ರೌದ್ರಾವತಾರ ಸುಮಾರು ಇಪ್ಪತ್ತು ನಿಮಿಷ ನಡೆದಿದೆ. ಇದರಿಂದ ಅತ್ತ ವಾಹನಗಳು ಹೋಗಲಾಗದೆ ಅಲ್ಲೇ ನಿಂತಿದ್ವು. ಇದರಿಂದ ಗೋಣಿಕೊಪ್ಪ ಮೈಸೂರು ಹೆದ್ದಾರಿಯಲ್ಲಿ ವಾಹನ ದಟ್ಟಣೆ ಏರ್ಪಟ್ಟಿತ್ತು. ತರುವಾಯ ಮಾವುತರು ಭೀಮಾ ಆನೆಯನ್ನ ಕ್ಯಾಂಪ್ಗೆ ಕರೆದೊಯ್ದಿದ್ದಾರೆ. ಇನ್ನ ಫೋಟೋ ತೆಗೆಯಲು ಪುಂಡಾಟ ಮಾಡಿದ ಯುವಕ ಬದುಕುದ್ನಲ್ಲಪ್ಪ ಅಂತ ನಿಟ್ಟುಸಿರು ಬಿಟ್ಟಿದ್ದಾನೆ.